ತಿಂಡಿ ನನಗಲ್ಲ.
ಇಲ್ಲ ಇಲ್ಲ, ಅವ್ರು ಹೇಳಿದ ಕರೆ ಐತಿ, ಅವ್ರಿಗೆ ಗೊತ್ತು ನಿನ್ ವಿಚಾರ, ನನಗೇನು ಗೊತ್ತು ಅಣ್ಣ.
ನೀನ್ ಗೊತ್ತೈತಿ
ನಾವು ಒಂದ್ ಮೂವ್ ಮಾಡ್ಕೊಂಡ ಮೂರು ಬಂದಾಗ್ಯಾವು, ನೀವ್ ಮೂರ್ ಮೂರ್ ಮೇಂಟೈನ್ ಮಾಡ್ತಿಲ್ಲ ಸ್ಟೇಜ್ ಮ್ಯಾಗ ಹೆಂಗ?
ಮಾಡ್ಬೇಕಲ್ವಾ?
ಮನ್ಯಾಗ ಏನೋ ಅನ್ನಲ್ಲ ಯಾರು ಗಟ್ಟಿ ಮತ್ತವ್ರ ಮನ್ಯಾನಾರ.
ಏನು ಅನ್ನಲ್ಲ.
ಅಲ್ಲೋ ಜಸ್ಟ್ ಬರೀ ಬಾಂಗಡಿ ಅಂತ ಮಾಡಿದ್ರೆ ನೀನು ಅವನೊಂದ್ ಟ್ಯಾಕ್ ಬಡ್ಕೊಂಡ್ ಅಣ್ಣ ಕೈ ಬಿಡೋ ಹೇಳ್ತೀನಿ, ಇದ್ರಾಗ ಮಜಾ ತಗೋಬಾರ ಮತ್ತ. ಆ ನಿಜವಾಗಿ ರೀ ನಮ್ಮ ಆನಂದನವ್ರ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕು. ಬಹಳ ಮೃದು ಮನಸ್ಸಿನ ಸ್ವಭಾವದವರು ನಮ್ಮ ಆನಂದನ, ಮೂಲತಃ ಬಿಜಾಪುರದವರು, ನನಗ್ ಬಹಳ ಸಪೋರ್ಟ್ ಆಗಿ ನಿಂತಂತವ್ರು. ಒಂದ್ ಟೈಮ್ನಾಗ ಹೆಂಗ ನಮ್ಮ ಭಾಷಾ ಸರ್ ನಮ್ಮ ಬೆನ್ನಿ ನಿಂತ್ರ, ಆ ಟೈಮ್ನಾಗ ನಮ್ಮ ರವಿ ಕೋರಿ ಸರ್, ಜೂನಿಯರ್ ದಾದಾ, ನಮ್ಮ ವಿಷ್ಣು ದಾದಾ ಆಗಿರ್ಬೋದು, ಇವ್ರಾಗಿರ್ಬೋದು, ಬಹಳ ಸಪೋರ್ಟ್ ಮಾಡಿ ಬೆಳೆಸ್ಯಾರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Thank you, thank you sir.
ಯಾರಿಗೆ ಇವ್ರಿಗೆ ಸಿಕ್ಕಂಗ ಅವಕಾಶ ನನಗೆ ಯಾವಾಗ ಸಿಗುತ್ತಾ ಗೊತ್ತಿಲ್ಲ.
ಸಿಗುತ್ತೆ.
ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ ಮೈಲಾರಿ ಇನ್ನೊಂದ್ ಹಾ ಇನ್
ಅವಕಾಶ ಸಿಗತ್ರಿ ಇಲ್ಲ ಸರ್, ಅವಕಾಶ ಸಿಗತ್ರಿ, ಅವಕಾಶ ಸಿಕ್ಕೈತ್ರಿ. ಇಲ್ಲಿ ಕೂತಾರ ನೋಡ್ರಿ ಮಹಾನ್ ನಮ್ಮ ಪರಮಾತ್ಮಗಳು ಯೂಟ್ಯೂಬರ್ಸ್. ಮೇನ್ ಕ್ಲೈಮ್ಯಾಕ್ಸ್ ಹುಡುಗಿ ಎತ್ತಿದ ಮ್ಯೂಸಿಕ್ ಮೈಲಾರಿ ಅಂತ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ. ಅದನ್ನ ಮನ್ಯಾಗ ನನ್ನ ಹೆಂಡತಿ ನೋಡ್ತಾಳ್ರಿ. ಎದ್ದು ಚಲೋ ಮನ್ಯಾಗ ಲಗ್ನ ಆಗಿ ಎರಡೂವರೆ ವರ್ಷ ಆತ, ನಾನು ಒಂದ್ ದಿನ ಎತ್ತಿರೇನ್ ನೀವು? ಆಕಿನ್ ಹೆಂಗ್ ಎತ್ತಿದಿರಿ ನೀವು? ಏನದಿರೋ ನಾನು
ಸ್ಟೇಜ್ ಮೇಲೆ ವೇದಿಕೆ ಮೇಲೆ ಅದ್ ಏನೇ ಮಾಡಿದ್ರು ಕೂಡ ಅದು ಕೇವಲ ನಟನೆ ಅಷ್ಟೇ. ಆದ್ರೆ ಹೃದಯದಿಂದ ಬಹಳ ಒಳ್ಳೆ ಹುಡುಗ. ಇವರ ಧರ್ಮ ಪತ್ನಿಯವರು ನನ್ನ ಸಹೋದರಿ, ಬಹಳ ನನಗೆ ಆತ್ಮೀಯರು. ಬಹಳ ಇವನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟಿದ್ದಾರೆ, ಅದನ್ನ ಉಳಿಸ್ಕೊಂಡಿಲ್ಲ.
ಯಾಕೆ ಡೌಟಾ?
ಹಾಗಾಗಿ ನಾನು ನಮ್ಮ ಸಹೋದರಿ ಪರವಾಗಿ ಇರ್ತೀನಿ ಮಗನ, ನನಗೇನಿದಿಲ್ಲ. ನಾವು ಕಲಾವಿದರಾಗಿ ವೇದಿಕೆ ಮೇಲೆ ತಮಗೆ ರಂಜಿಸ್ಲಿಕ್ಕೆ ಏನೇ ಒಂದು ಆ, ಆ, ಗೋವಾದಾಗ ಅದ
ಗೋವಾದಾಗ ಹೋದಾರ, ನಾ ಹೋಗ್ ಬಂದೇನಿ.
ಓಕೆ ಓಕೆ, ಗೋವಾದಲ್ಲೂ ಇದ್ದಾರೆ, ಬಾಂಬೆದಲ್ಲೂ ಇದ್ದಾರೆ.
ಸ್ವಲ್ಪ ಹೆಚ್ಚು ಕಡಿಮೆ ಗೋವಾದಾಗ ಸಿಗ್ತಾವ ಕಾರ್ಯಕ್ರಮ.
ಅವ್ರು ಹೇಳ್ತಾ ಇರೋದು ಬೇರೆ. ಓಕೆ ಸರ್, ತುಂಬಾ ಧನ್ಯವಾದಗಳು. Thank you.
Thank you. ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಾಳೆ. ಯಾರ ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಹಾ, ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತೀರಿ ಆ ಭಗವಂತ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ. ಬರ್ಲಿ ಜೋರ ಚಪ್ಪಾಳೆ. ಎಷ್ಟು ಹೇಳಿದ್ರು ಹೊಡೆದಿಲ್ಲ. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ. ಕರಿ ಕಂಬಳಿ ಬುಡುಕನಿ ಹಾಸ ಎಲ್ಲೆಲ್ಲಿ ಮಾಡ್ತೀನಿ ನೋಡು, ಮಾಡಪ್ಪ ನಾ ಅಂದ್ರು ಅಲ್ಲೇ.